ನಾಯಕತ್ವ ಬದಲಾವಣೆ ಪ್ರಶ್ನೆ ಬಂದಾಗ ಅದು ಹೈಕಮಾಂಡ್ ಮಾತಾಡ್ತಾರೆ, ನಾವು ಮಾತಾಡೋಕ್ಕೆ ಆಗೋದಿಲ್ಲ ಅದು. ಯಾಕಂದರೆ ಅದು ಮೇಲೆ ಇರ್ತಕ್ಕಂಥ ನಮ್ಮ ರಾಹುಲ್ ಗಾಂಧಿಯವರು, ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ಇದ್ದಾರೆ, ತೀರ್ಮಾನ ಮಾಡ್ತಾರೆ ನಾಯಕರು ಯಾರಿರಬೇಕು ಯಾರಿರಲ್ಲ ಏನು. ಸಚಿವ ಸಂಪುಟ ಪುನರ್ರಚನೆ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ, ನಮಗಂತೂ ಯಾವುದೇ ಮಾಹಿತಿ ಇಲ್ಲ, ನಮಗಂತೂ ಯಾವುದೇ ಮಾಹಿತಿ ಇಲ್ಲ. ನಾನು ಆವತ್ತು ಹೇಳಿದ್ದೀನಿ, ಇವತ್ತು ಹೇಳಿದ್ದು, ಸಚಿವ ಸಂಪುಟ ಪುನರ್ರಚನೆ ಆದರೆ ನಾನು ಒಂದು ಆಕಾಂಕ್ಷೆ. ಯಾಕಂದರೆ ಇಡೀ ಭಾರತ ದೇಶದಲ್ಲೇ ಅಲೆಮಾರಿ ಸಮಾಜಗಳಲ್ಲಿ ಗೆದ್ದಿರುವಂಥವನು ನಾನೊಬ್ಬನೇ. ಫಸ್ಟ್ ಟೈಮ್ MLA ಆಗಿದ್ದು ನಾನೇ, ಸೆಕೆಂಡ್ ಟೈಮ್ MLA ಆಗಿದ್ದು ನಾನೇ, ಅಲೆಮಾರಿ ಸಮಾಜದಲ್ಲಿ ಗೆದ್ದಿದ್ದು ನಾನೇ. ಅದರಿಂದ ಈ ಭಾರತ ದೇಶದಲ್ಲಿ ಯಾರಾದರೂ ಅಲೆಮಾರಿ ಸಮಾಜಗಳನ್ನ ಗುರುತಿಸಬೇಕು, ಅಲೆಮಾರಿ ಸಮಾಜಗಳನ್ನ ಮುಂದೆ ತೊಗೊಂಡು ಬರಬೇಕಂತಂದ್ರೆ ನಮಗೊಂದು ಅವಕಾಶ ಮಾಡಿಕೊಡ್ಬೇಕಂತ. 59 ಜನ ಸಮಾಜದ ಅಲೆಮಾರಿಗಳಿದ್ದಾರೆ ಇದರಲ್ಲಿ. ಅದರಿಂದ ಈ ಅಲೆಮಾರಿ ಸಮಾಜಗಳಲ್ಲಿ MLA ಆಗಿರುವಂಥವನು ನಾನು ಒಬ್ಬನೇ ಆಗಿರೋದು. ನಾನು ಒಂದು ಆಕಾಂಕ್ಷೆ ಆಗಿರ್ತೀನಿ. ಖಂಡಿತವಾಗ್ಲೂ ಅದನ್ನು ಮೊದಲು ಪ್ರಸ್ತಾಪ ಮಾಡಿದ್ದೀನಿ, ಇನ್ನು ಮುಂದಕ್ಕೂ ಪ್ರಸ್ತಾಪ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಕೆಲವರೆಲ್ಲ ಏನು ಮಾಡ್ತಾರೆ, ಅವ್ರ ಜಾತಿ ಜನಾಂಗವನ್ನು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ತೋರಿಸಿ ನಮ್ಗೆ ಕೊಡಬೇಕು ಹಂಗೆ ಹಂಗೆ ಅಂತಾರೆ. ಈ ಜಾತಿಗಳಿಗೆ ಯಾರು ಸ್ವಾಮೀಜಿ ಇಲ್ಲ, ಯಾರು ದೊಡ್ಡವರಿಲ್ಲ, ಯಾರು ಶ್ರೀಮಂತರಿಲ್ಲ, ಯಾರೋ ಒಂದು ತಾಲೂಕು ಆಫೀಸಲ್ಲಿ ಒಂದು ತಹಸೀಲ್ದಾರ್ ಇಲ್ಲ, ಒಂದು AC ಇಲ್ಲ, ಒಂದು ಯಾರೂ ಇಲ್ಲ, ಸರ್ಕಾರಿ ಎಂಪ್ಲಾಯೀಸು ಇಲ್ಲ ಈ ಜನಾಂಗದಲ್ಲಿ. ಇವತ್ತು ಹೇಳಕ್ಕೆ ಹೋಗ್ಬೇಕಂದ್ರೆ ನಾವು ಇಂಥ ಸಮಾಜಗಳೆಲ್ಲ ನಮ್ಮ ಭಾರತ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಗುರುತಿಸುತ್ತೆ ಅಂತ ನಂಬಿಕೆ ಇದೆ. ಖಂಡಿತವಾಗ್ಲೂ ನನ್ನನ್ನು ಗುರುತಿಸ್ತಾರೆ. ಇದು ಅವ್ರ ಗಮನಕ್ಕೂ ತಂದಿದ್ದೀವಿ, ಖಂಡಿತವಾಗ್ಲೂ ಮಾಡ್ತಾರೆ ಅಂತ ನನಗೆ. ಅದರಲ್ಲಿ ಬಂದ್ಬಿಟ್ಟು ಒಂದು 50% ಹಿರಿಯರನ್ನ ತೆಗೆದು ಒಂದು 50% ಹೊಸಬರಿಗೆ ಕೊಟ್ಟು ಅವಕಾಶ ಕೊಟ್ಟು ಕೆಲಸ ಮಾಡುವಂಥದ್ದು ಇದು ಮಾಡಬೇಕಾಗಿದೆ. ಎಲ್ಲರೂ ಯಾವಾಗಲೂ ಮಂತ್ರಿ ಸ್ಥಾನ ನೋಡಿರೋರು ಮಾಡಿರೋರು ಅಂದ್ರೆ ಸ್ವಲ್ಪ ಹೊಸಬರಿಗೂ ಸ್ವಲ್ಪ ಕೊಟ್ಟರೆ ಏನಾದರೂ ಒಂದು ಹೊಸ ಒಂದು ಚೇಂಜಸ್ ಅನ್ನೋದು ತರ್ತಾರೆ. ಇವತ್ತು ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಸುಧಾಕರನ್ ಅವರು ಇದುವರೆಗೂ ಯಾಕೆ ಕೋಲಾರಕ್ಕೆ ಯಾರು ಒಂದು 10 ಕೋಟಿ 20 ಕೋಟಿ ಕೊಟ್ಟಿಲ್ಲ? Education department, higher education department 10 ಕೋಟಿ 20 ಕೋಟಿ ಯಾರು ಕೊಟ್ಟಿಲ್ಲ. ಇವತ್ತು ಹೆಂಗೆ ಸುಧಾಕರನ್ ಅವರು ನಮಗೆ 103 ಕೋಟಿ ಇವತ್ತು ನೀವೇ ನೋಡಿ ಇವತ್ತು ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿದ್ದೀವಿ, ಎಲ್ಲ ನೋಡಿದ್ವಿ. 103 ಕೋಟಿ ರೂಪಾಯಿ ಕೊಟ್ಟು ಇನ್ನೂ ಒಂದು 100 ಕೋಟಿ ರೂಪಾಯಿ ಪ್ರೋಗ್ರೆಸ್ ಅಲ್ಲಿ ಇದೆ. ಆ ಪ್ರೋಗ್ರೆಸ್ ಅಲ್ಲಿ ಇರೋದ್ರೆ ನಮ್ಮ ಮುಳಬಾಗಿಲು ಈ ಕೋಲಾರಲ್ಲಿ ಹೆಂಗೆ ಅಂತಂದ್ರೆ ಕೆಲವು ಟುಸ್ಪಟಾಕಿಗಳಿದ್ದಾವೆ. ಈ ಟುಸ್ಪಟಾಕಿಗಳಿಂದ ಟೀ ಅಂಗಡಿಗಳ ಹತ್ರ ಮಾತಾಡೋದು, ಎಲ್ಲ ಬೀಡಿಗಳು ಹೊಡ್ಕೊಂಡು ಮಾತಾಡೋದು, ಎಲ್ಲ ರೋಡ್ಗಳಲ್ಲಿ ಕುತ್ಕೊಂಡು ಮಾತಾಡೋದು. ಈ ಅವ್ರ ಕೈಯಲ್ಲಿ ಏನು ಹಾಕಲ್ಲ, ಅವ್ರ ಹೆಂಡ್ತೀರು ಅವ್ರಿಗೆ ಓಟ್ ಹಾಕೋದಿಲ್ಲ, ಆ ಥರ ಮಟ್ಟದಲ್ಲಿದ್ದಾರೆ ಅವರೆಲ್ಲ. ಅದಕ್ಕೋಸ್ಕರ ಅಂದ್ರೆ ಯಾರಿಗೂ ಮಾತಾಡೋಕೆ ನಾವು ಕೈಗೆ ಸಿಗಬಾರ್ದು ಅನ್ನೋ ಕಾರಣದಿಂದ ಇವತ್ತು ಏನು ಟೆಂಡರ್ ಆಗಿದೆ ಅದನ್ನು ಹೇಳಿದ್ದೀವಿ. ಟೆಂಡರ್ 10ನೇ ತಾರೀಕು ಪ್ರೋಗ್ರೆಸ್ ಲಾಸ್ಟ್ ಆಗುತ್ತೆ ಅದನ್ನು ಹೇಳಿದ್ದೀವಿ. ನೆಕ್ಸ್ಟ್ ಎಷ್ಟು ಬರುತ್ತೆ ಅಮೌಂಟು, ಅದು ಯಾವ ಟೆಂಡರ್ ಪ್ರೋಗ್ರೆಸ್ ಒಂದು 100 ಕೋಟಿ ಮಾಡೇ ಮಾಡ್ತೀವಿ.